ಮೂರು ಲಕ್ಷ ಹೆಕ್ಟರ್ಗಿಂತ ಹೆಚ್ಚು ಬೆಳೆ ಬಿಜಾಪುರ ಒಂದೇ ಜಿಲ್ಲೆಯಲ್ಲಿ ಹಾನಿಯಾಗಿದೆ. ಇವತ್ತು ಸರ್ಕಾರ ಸಹಾಯಕ್ಕೆ ಬರಬೇಕಾಗಿತ್ತು. N D R F, S D R F rules ಪ್ರಕಾರ ಏನ್ ಕೊಡ್ತಾರ ಅದನ್ನಷ್ಟ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದಾರೆ. ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಾವು ಪ್ರತಿ ಹೆಕ್ಟರ್ಗೆ ಹತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಸೇರಿಸ್ಕೊಟ್ಟಿದ್ವಿ. ಯಾಕಂದ್ರೆ ರೂಲ್ಸ್ ನೋಡ್ಲಿಲ್ಲ ನಾವು. ರೈತರ ಪರವಾಗಿದ್ದೀವಿ, ರೈತರು ಉಳಿಬೇಕು, ರೈತರ ಬದುಕು ಹಸನಾಗಬೇಕನ್ನುವಂತ ಕಾರಣದಿಂದ ನಾವು ಹತ್ತು ಸಾವಿರ ರೂಪಾಯಿ ಸೇರಿಸ್ಕೊಟ್ಟಿದ್ದೀವಿ. ಇವ್ರು ಒಂದ್ ರೂಪಾಯಿ ಕೊಡ್ತಾ ಇಲ್ಲ. ಅವತ್ತು ಮನೆಗಳ ಬಿದ್ದಂತ ಸಂದರ್ಭದಲ್ಲಿ ನಾವು ಐದು ಲಕ್ಷ ರೂಪಾಯಿಯನ್ನು ಕೊಟ್ಟಿವಿ ಮನೆ ಬಿದ್ದಿದ್ದಕ್ಕೆ. ಬಾಗ್ಶಾ ಬಿದ್ದಿದ್ದಕ್ಕೆ ಮೂರು ಲಕ್ಷ ರೂಪಾಯಿಗಳನ್ನು ಕೊಟ್ಟಿವಿ. ಮನಿ ಒಳಗೆ ನೀರ್ ಹೊಕ್ರ ಸಾಕು ಹತ್ತು ಸಾವಿರ ರೂಪಾಯಿ ಅವ್ರು ಬಾಂಡಿ ಖರೀದಿ ಮಾಡ್ಲಿಕ್ಕೆ, ಹಾಸಿಗೆ ಹೊದಿಕೆ ಖರೀದಿ ಮಾಡ್ಲಿಕ್ಕೆ ಕೊಟ್ಟಿವಿ. ಐವತ್ ಸಾವಿರ ರೂಪಾಯಿ ಅವ್ರಿಗೂ ಕೂಡ ಪರಿಹಾರ ಕೊಟ್ಟಿವಿ. ಆದ್ರೆ ಇವತ್ತಿನ ಸರ್ಕಾರ ಒಂದೇ ಒಂದ್ ರೂಪಾಯಿ ಆ ರೀತಿ ಬಿಡುಗಡೆ ಮಾಡಿರುವಂತ ಉದಾಹರಣೆ ಇಲ್ಲ. ಹೀಗಾಗಿ ಈ ಸರ್ಕಾರ ಸತ್ತು ಹೋಗಿದೆ. ಈ ಸತ್ತು ಹೋಗಿರ್ತಕ್ಕಂಥ ಸರ್ಕಾರವನ್ನ, ಕುಂಭಕರ್ಣಿಯಲ್ಲಿದ್ದಂತ ಸರ್ಕಾರವನ್ನ ನಾವು ವಿರೋಧ ಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿ ಕಿವಿ ಹಿಂಡಬೇಕು, ಅವರಿಗೆ ಒಂದು ಎಚ್ಚರಿಕೆಯನ್ನು ಕೊಡಬೇಕನ್ನುವಂತ ಹಿನ್ನೆಲೆಯಲ್ಲಿ ಮೂರು ಹಂತದ ಹೋರಾಟಗಳನ್ನು ನಾವು ತಗೊಳ್ತಾ ಇದ್ದೀವಿ.